ಕರ್ನಾಟಕದಲ್ಲಿ ಇದ್ದು ಕನ್ನಡ ಮಾತಾಡಿದ್ರೆ ಹೊಡಿತೀವಿ ಅಂತ ಹೇಳ್ತಕ್ಕಂಥ ದಾಷ್ಟತನದ ಜನರು MES ಮತ್ತು ಶಿವಸೇನೆ ಗೂಂಡಗಳು. ಈ ನಾಡಿನ ಎಲ್ಲ ಸವಲತ್ತು ಪಡ್ಕೊಂಡು ಸದಾ ಈ ನಾಡಿಗೆ ಕಂಟಕವಾಗಿ, ಕಳಂಕವಾಗಿ ಶಾಂತಿ ಭಂಗ ಮಾಡ್ತಕ್ಕಂಥ ಈ ಗೂಂಡಾಗಳನ್ನ ರಾಜ್ಯದಿಂದ ಗಡಿಪಾರು ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ಹಾಕೋದ್ರ ಜೊತೆಗೆ ಇವತ್ತು ಕರ್ನಾಟಕದ ಬಸ್ಗಳ ಮೇಲೆ, ಕನ್ನಡಿಗರ ಮೇಲೆ ಮಾರಣಾಂತಿಕ ಹಲ್ಲೆ, ಅವ್ಯಾಚ ಶಬ್ದಗಳಿಂದ ಕನ್ನಡಿಗರ ಮೇಲೆ ಮಾನಸಿಕ ಹಿಂಸೆ ಕೊಡ್ತಕ್ಕಂಥ ಆ ಶಿವಸೇನೆ MES ಪುಂಡರ ಮೇಲೆ ಸರ್ಕಾರ ಕಠಿಣವಾದ ಕ್ರಮ ತಗೋಬೇಕು. ಸರ್ಕಾರದ ತಾಕತ್ತು ಅವ್ರ ಮೇಲೆ ಇರಬೇಕು. ಕನ್ನಡಿಗರೇ ಏಟ್ ತಿಂದು, ಕನ್ನಡಿಗರೇ ನೋವುಂಡಿ, ಕನ್ನಡಿಗರ ಮೇಲೆ ಪೋಸ್ಕೋ ಕಾಯ್ದೆ ಹಾಕುವಂತ ಒಂದು ದುರ್ದಿನ ಇದೆಯಲ್ಲ ಕರ್ನಾಟಕ ಸರ್ಕಾರಕ್ಕೆ, ಕನ್ನಡದಲ್ಲಿ ಹೆಸರಲ್ಲಿ ಆಡಳಿತಕ್ಕೆ ಬಂದಂತ ಸರ್ಕಾರಕ್ಕೆ ಅವಮಾನ ಆಗ್ಬೇಕು. ಅಲ್ಲಿನ ಜನ ರಾಜಕಾರಣಿ, ಅಲ್ಲಿನ ಜನಪ್ರತಿನಿಧಿ ಲಕ್ಷ್ಮೀ ಹೆಬ್ಬಾಳ್ಕರ್ ಈ ನಾಡಿನ ಅಸ್ಮಿತೆ ವಿರುದ್ಧವಾಗಿ ನಡ್ಕೋತಾ ಇದ್ದಾರೆ. ಕೂಡಲೇ ಅವರ ಸಂಪುಟದಿಂದ ವಜಾ ಮಾಡಬೇಕು. ಅವ್ರ ಮೇಲೂ ಸಹ ಕಠಿಣವಾದ ಕ್ರಮ ತಗೋಬೇಕು ಅಂತ ಹೇಳಿ ಆ ಲಕ್ಷ್ಮೀ ಹೆಬ್ಬಾಳ್ಕರ್ನ ಸಂಪುಟದಿಂದ ವಜಾ ಮಾಡಬೇಕು. ಕನ್ನಡಿಗರಿಗೆ ಸೂಕ್ತ ರಕ್ಷಣೆ ಕೊಡಬೇಕು. ಸರ್ಕಾರಕ್ಕೆ ಒತ್ತಾಯಿಸೋದ್ರ ಜೊತೆಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ವಿ. ಕನ್ನಡದ ಅಸ್ಮಿತೆಯಲ್ಲಿ ನೀವು ಅಧಿಕಾರಕ್ಕೆ ಬಂದಿದ್ದು, ಕನ್ನಡಿಗರಿಗೆ ದ್ರೋಹ ಬಗ್ದಿದೆ ಆದ್ರೆ ನೀವು ನೇಪಥ್ಯಕ್ಕೆ ಸರಿತೀರಾ, ಕನ್ನಡಿಗರ ಮನಸ್ಸಿಂದ ದೂರ ಹೋಗ್ತೀರ ಅನ್ನೋ ಎಚ್ಚರಿಕೆಯನ್ನು ಕೊಟ್ಟು ಇವತ್ತು ಸಾಂಕೇತಿಕವಾಗಿ nelamangalaದಲ್ಲಿ ಆ MES Shiv Sena ಗುಂಡಗಳ ಭೂತದಾನ ಮಾಡಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ ಅಂತ ತಿಳಿಸಕ್ಕೆ. ಕನ್ನಡಿಗರು ನೀವು ನಮ್ಮ ಸಹೋದರರು, ನಿಮ್ಮ ಜೊತೆ ನಾಡಿನ ಸಮಸ್ತ ಕನ್ನಡಿಗರು ಜೊತೆಯಲ್ಲಿದ್ದೀವಿ. ಯಾವುದೇ ಕಾರಣಕ್ಕೂ ಈ ನಾಡ ದ್ರೋಹಿಗಳ ಬೆದರಿಕೆಗೆ, ಪುಂಡಾಟಿಕೆಗೆ ಹಂಚಬೇಡಿ. ಅವ್ರಿಗೆ ತಕ್ಕ ಉತ್ತರ ಕೊಡಿಸುವಂತ ಕಾಲ ಕನ್ನಡಿಗರಿಂದ ಇದ್ದೇ ಇದೆ ಅಂತಕ್ಕಂಥ ಸಂದೇಶವನ್ನು ಕೊಡಕ್ಕೆ.
ಸಿಎಂಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಮುಖ್ಯಮಂತ್ರಿಗಳು ಕನ್ನಡ ರಾಮಯ್ಯಗೆ ಉಳಿಬೇಕು, ಕನ್ನಡ ದ್ರೋಹಿ ರಾಮಯ್ಯಗೆ ಉಳಿಬಾರ್ದು. ಅವ್ರ ಸಂಪುಟದಲ್ಲಿ ಮರಾಠಿಗರ ಎಂಜಿಲ್ ನೆಕ್ತಕ್ಕಂಥ, ನಾಡ ದ್ರೋಹಿಗಳ ಎಂಜಿಲ್ ನೆಕ್ತಕ್ಕಂಥ ರಾಜಕಾರಣಿಗಳಿಗೆ ಮಂತ್ರಿ ಮಾಡಿದ್ದಾರೆ. ಕೂಡಲೇ ಅವ್ರನ್ನ ವಜಾ ಮಾಡ್ಬೇಕು ಅಂತ ಹೇಳಿ ಸಿದ್ದರಾಮಯ್ಯನವ್ರಿಗೂ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಗಳು.
ಮುಟ್ಟಾಳ್ರು ಹೇಳ್ಬೇಕಾಗತ್ತೆ, ನೀವು ನಮ್ಮ ಬಸ್ನ ಮುಟ್ಟಿದ್ರೆ ನಿಮ್ಮ ಬಸ್ಸು ಸಹ ನಮ್ಮ ನಾಡಿಗೆ ಬರ್ಬೇಕಾಗತ್ತೆ. ಕರಡಿ ಗಾಜಿನ ಮನೆಯಲ್ಲಿ ಕೂತ್ಕೊಂಡು ಕಲ್ಲು ಹೊಡೆಯೋ ಕೆಲಸ ಮಾಡಬೇಡಿ, ಪರಿಣಾಮ ನೀವು ಜಾಸ್ತಿ ಅನುಭವಿಸ್ಬೇಕಾಗತ್ತೆ ಅನ್ನೋ ಎಚ್ಚರಿಕೆ ಕೊಡ್ತೀವಿ.